ಮೋದಿ ಅವರಿಗೆ siddaramaiah ನವರು ರೆಸಾರ್ಟ್ ಅಲ್ಲಿ ಒಳ್ಳೆಯ ಗಾಳಿ, ಒಳ್ಳೆಯ ಎ ಸಿ, ಒಳ್ಳೆಯ ಇದು ಜ್ಯೂಸು, ತಂಪು ಪಾನೀಯ ಎಲ್ಲ ಕುಡ್ಕೊಂಡು ಹತ್ತು ಪ್ರಶ್ನೆಗಳನ್ನ ಹಾಕಿದ್ದಾರೆ ಅವರು ಮೋದಿಯವರಿಗೆ. ಮೋದಿಯವರೇ ಉತ್ತರಿಸಿ, siddaramaiah ನವರೇ ನೀವು ಉತ್ತರಿಸಿ. ಕರ್ನಾಟಕದಲ್ಲಿ ಬರಗಾಲ, ಕುಡಿಯಕ್ಕೆ ನೀರಿಲ್ಲ, ದನಕರುಗಳಿಗೆ ಮೇವಿಲ್ಲ, ನೀವು ಆರಾಮಾಗಿ ರೆಸಾರ್ಟ್ ಅಲ್ಲಿ ಒಳ್ಳೆ ಜ್ಯೂಸು, ಒಳ್ಳೆ ಹವಾ ಎಲ್ಲ ತಗಂತ ಇದ್ದೀರಾ. ಇಲ್ಲಿ ಕರ್ನಾಟಕದ ಜನರ ಬಿಸಿಲ ಬವಣೆಯಲ್ಲಿ ಸಾಯ್ತಾ ಇರತಕ್ಕಂತರ ಜನರಿಗೆ ಯಾವಾಗ ನೀವ್ ಹೆಂಗೆ ಎ ಸಿನಲ್ಲಿದ್ದೀರೋ ಹಂಗನ ಕರ್ನಾಟಕದ ಏಳುವರೆ ಕೋಟಿ ಜನಕ್ಕೂ ಕೂಡ ಆ ತರ ವಾತಾವರಣ ಯಾವಾಗ ಕೊಡ್ತೀರಾ? ನೀವೊಬ್ಬರೇ ಮಜಾ ಮಾಡ್ಬಿಟ್ರೆ ಹೆಂಗೆ? ಕರ್ನಾಟಕದ ಏಳು ಕೋಟಿ ಜನನು ನೆಮ್ಮದಿಯಿಂದ ಬದುಕೋಕೆ ಅವಕಾಶ ಕೊಡಿ. ಅಟ್ಲೀಸ್ಟ್ ನೀವು ನೀವು ಅಲ್ಲಿ ಬಿಸ್ಲೇರಿ ವಾಟರ್ ಕುಡೀರಿ, ಅಟ್ಲೀಸ್ಟ್ ಇಲ್ಲಿ ಒಳ್ಳೆ ಕುಡಿಯಕ್ ನೀರಾದ್ರೂ ಕೊಡಿ siddaramaiah ನವರೇ, ಒಳ್ಳೆ ನೀರ್ ಕೊಡಿ. ಬಿಸ್ಲೇರಿ ವಾಟರ್ ಕೇಳಲ್ಲ ನಾವು, ಕುಡಿಯೋ ನೀರ್ ಸರಿಯಾಗಿ ಕುಡಿಯೋ ನೀರಾದ್ರೂ ಕೊಡಿ, ಶುಚ ಶುದ್ಧವಾದಂತ ನೀರಾದ್ರೂ ಕೊಡಿ. ನಮ್ಮ ಪ್ರಶ್ನೆ, ಒಂದನೇ ಪ್ರಶ್ನೆ ಅವ್ರಿಗೆ. ರೈತರು ಕಂಗಾಲಾಗಿದ್ದಾರೆ, ಹೈನುಗಾರಿಕೆ ಮಾಡಿ ಹಾಲಾಕಿದ್ದಾರೆ ಡೈರಿಗಳಿಗೆ. ಕಳೆದ ಎಂಟು ತಿಂಗಳಿಂದ ಒಂದ್ ನಯಾ ಪೈಸಾ ಕೊಟ್ಟಿಲ್ಲ. ಅದ್ರ ಮೇಲೆ ಅವ್ರ ಜೀವನ ನಡೆಯೋದು. ಹೊಲ ಗದ್ದೆ ಬಿಟ್ರೆ ಕಮರ್ಷಿಯಲ್ ಆಗಿ ಅವ್ರಿಗೆ ಹಣ ಸಿಗೋದು ಇದೊಂದೇ ಇದೊಂದೇ ದಾರಿ. ಅದಕ್ಕೂ ನೀವು ಕಲ್ಲಾಕ್ಬಿಟ್ರಲ್ಲ siddaramaiah ನವರೇ. ಏಳ್ನೂರ ಐವತ್ತು ಕೋಟಿ ಬಿಡುಗಡೆ ಮಾಡಬೇಕು. ಬಿಡುಗಡೆ ಮಾಡದೆ ಯಾಕೆ ಅಲ್ಲಿ ತಂಪು ಪ್ರದೇಶದಲ್ಲಿ ಆರಾಮಾಗಿ ಕೂತಿದ್ದೀರಲ್ಲ? ಕೇಳ್ತಾ ಇದ್ದೀರಿ ನಮ್ಮ ಪ್ರಶ್ನೆ. ನೂರೆಂಟು ಆಂಬ್ಯುಲೆನ್ಸ್ ಸಂಬಳ ಕೊಟ್ಟಿಲ್ಲ ಮೂರು ತಿಂಗಳಿಂದ. ಆಂಬ್ಯುಲೆನ್ಸ್ಗೆ ಸಂಬಳ ಇಲ್ಲ ಅಂದ್ಮೇಲೆ ರೋಗಿಗಳ ಪಾಡೇನು? ನೀವು ಅಲ್ಲಿ ಆರಾಮ್ಸೆ ರೋಗಿಗಳು ಪರದಾಡ್ತಾ ಇದ್ದಾರೆ, ಆಸ್ಪತ್ರೆಗೆ ಅಲದಾಟ, siddaramaiah ನವರು ಮಜದ ಆಟ, ಮೋಜಿನ ಆಟ. ಇದು ಬೇಕಾ? ತೆಂಗು ಬೆಳೆ ನಷ್ಟ ಆಗಿದೆ, ಪರಿಹಾರ ಸಿಗಬೇಕು, ಹೋರಾಟ ಮಾಡ್ತಾ ಇದ್ದಾರೆ, ಪರಿಹಾರ ಇಲ್ಲ. ಅಡಿಕೆ ಅಂಗನವಾಡಿ ಊಟದ ಆರೈಕೆಯಲ್ಲೂ ಕೂಡ ಸರಿಯಾಗಿ ಆಹಾರ ಕೊಡ್ತಾ ಇಲ್ಲ ಅಂತೇಳಿ ಈ ಬಾರಿ ಎರಡು ಲಕ್ಷಕ್ಕೂ ಹೆಚ್ಚು ಮಕ್ಕಳು ಜಾಯ್ನ್ ಆಗದೆ ನಿಲ್ಸ್ಬಿಟ್ಟಿದ್ದಾರೆ. ಕಳೆದ ಹಲವಾರು ವರ್ಷದ ಅಂಕಿಅಂಶ ತಗೊಂಡಾಗ ಸುಮಾರು ಎರಡು ಲಕ್ಷ ಜನ ಈ ಸರಿ ಜಾಯ್ನ್ ಆಗಿಲ್ಲ ಅಂಗನವಾಡಿಗೆ, ಕಳಪೆ ಆಹಾರದ ದೃಷ್ಟಿಯಿಂದ. ಸಿಇಟಿ ಪ್ರಶ್ನೆ ಪತ್ರಿಕೆ ಎಡವಟ್ಟಿನಿಂದ ವಿದ್ಯಾರ್ಥಿಗಳ ಭವಿಷ್ಯ ಡೋಲಾಮಾನ ಆಗಿದೆ ಸಿಇಟಿ ಪರೀಕ್ಷೆದು. ನೀವು ಆರಾಮ್ಸೆ ರೆಸಾರ್ಟ್ ಅಲ್ಲಿ ಇದ್ದೀರಾ, ಇದು ನ್ಯಾಯವಾ? ಮತ್ತೆ ಕಾಂಟ್ರಾಕ್ಟರ್ಗಳು, ಕರ್ನಾಟಕದ ಬೆಂಗಳೂರು ಮಹಾನಗರ ಪಾಲಿಕೆ ಕಾಂಟ್ರಾಕ್ಟರ್ಗಳು, ನಾವು ಕೆಲಸನೆಲ್ಲ ಸ್ಥಗಿತ ಮಾಡಿದಿರಿ, ಬಿಲ್ ಕೊಟ್ಟಿಲ್ಲ ಅಂದ್ರೆ ನಾವು ಕೆಲಸ ಮಾಡಲ್ಲ ಅಂತ ಕೆಲಸನ ಸ್ಥಗಿತ ಮಾಡಿದ್ದಾರೆ. ಇಲ್ಲಿ ಅಭಿವೃದ್ಧಿ ಕಾರ್ಯ ಆಗ್ತಾ ಇಲ್ಲ, ನೀವು ಅಲ್ಲೋಗಿ ಆರಾಮಾಗಿ ನಿಮ್ಮ ಅಭಿವೃದ್ಧಿ ಮಾಡ್ಕೊಂತ ಇದ್ದೀರ, ಇದು ನ್ಯಾಯವೇ? ಹುಬ್ಬಳ್ಳಿಯ ನೇಹಾ ಲವ್ ಜಿಹಾದ್ ಆಯ್ತಲ್ಲ, ನೂರ ಇಪ್ಪತ್ತು ದಿನದೊಳಗಡೆ ಅದಕ್ಕೆ ಜಡ್ಜ್ಮೆಂಟೇ ಕೊಡಿಸ್ಬಿಡ್ತೀನಿ ಅಂತ ಹೇಳಿದ್ರಿ. ಇನ್ನ ಅದನ್ನ ತನಿಖೆನೇ ಇನ್ನ ಶುರುನೇ ಆಗಿಲ್ಲ. ಅಲ್ಲಿ ಹಿಂದೂಗಳ ನಿರಂತರ ಹತ್ಯೆ ನಡೀತಾ ಇದೆ ರಾಜ್ಯದಲ್ಲಿ, ನೀವು ಆರಾಮ್ಸೆ ಅಲ್ಲಿ ರೆಸಾರ್ಟ್ ಅಲ್ಲಿ ಇದ್ದೀರಾ, ಇದು ನ್ಯಾಯವಾ? ರಾಜ್ಯದಲ್ಲಿ ನೀವು ಚುನಾವಣಾ ಪ್ರಚಾರ ಮಾಡಿದ್ದು ಒಂದು ಇಪ್ಪತ್ತು ದಿನ ಚುನಾವಣಾ ಪ್ರಚಾರ ಮಾಡಿರ್ಬೇಕು. ಆ ಇಪ್ಪತ್ತು ದಿನಕ್ಕೆ ದಣಿವಾವುಟು, ದಣಿವು ದಣಿವು ಬಾಯಾರಿಕೆ ಎಲ್ಲ ಆಗಿ ನೀವು ರೆಸಾರ್ಟ್ಗೆ ಹೋಗಿದ್ದೀರಾ. ನಮ್ಮ ದೇಶದ ಪ್ರಧಾನಿ ಲೀವ್ಗೆ ಲೀವ್ಗೆ ಹೋಗಿದ್ದೀರಾ. ನಮ್ಮ ದೇಶದ ಪ್ರಧಾನಿ ಹತ್ತು ವರ್ಷ ಒಂದಿನ ಲೀವ್ ತಗೊಂಡೆ ಕೆಲಸ ಮಾಡ್ತಾ ಇದಾರಲ್ಲ ದೇಶದಲ್ಲಿ, ಹೆಂಗ್ ಹೋಲಿಕೆ ಮಾಡ್ಕೊಂತೀರ? ನಿಮ್ಗೂ ಅವರು ಸದಾ ಅವ್ರ ಮೇಲೆ ಪ್ರಶ್ನೆ ಆಗ್ತಿರಲ್ಲ, ಈ ಪ್ರಶ್ನೆಗೆ ಉತ್ತರವನ್ನ ಕೊಡಿ siddaramaiah ನವರೇ. ಒಂದು ದಿನ ಲೀವ್ ಹಾಕಿದಾರ? ನಿಮ್ ಲೀವ್ಗಳು ಎಷ್ಟು ಲೀವ್ಗಳು ನಿಮ್ದು? ಸಿಕ್ ಲೀವು, ಹಾ ಇನ್ನೇನ್ ಲೀವ್ ಆಗುತ್ತೆ ಅಪ್ಪ? ಮೆಡಿಕಲ್, ಹಾ ಅದನ್ನೇ ಸಿಕ್ ಲೀವು, ಏನೇನ್ ಲೀವು, ಎಂಟರ್ಟೈನ್ಮೆಂಟ್ ಲೀವು, ಏನೇನ್ ಲೀವ್ಗಳವ ಎಲ್ಲ ತಗೊಂಡಿದ್ದೀರ. ಮೋದಿ ಒಂದ್ ದಿನ
Earn leave.
earn leave earn leave, sick leave, ಹಾ ಟೂರ್ ಲೀವು ಎಲ್ಲ ತಗೊಂಡಿದ್ದೀರ. ಮೋದಿಯವರು ಒಂದು ದಿನ ಒಂದು ಲೀವ್ ತಗೊಂಡೆ ದೇಶಕ್ಕಾಗಿ ಕೆಲಸ ಮಾಡ್ತಾ ಇದ್ದಾರೆ. ಸ್ವತಃ ಅವ್ರ ತಾಯಿ ತೀರೋದಾಗೂ ಕೂಡ ಅವ್ರ ಕರ್ಮ ಮಾಡಕ್ಕೆ ಒಂದು ಗಂಟೆ ಬಿಟ್ರೆ ಬಂದು ದೇಶದ ರಕ್ಷಣೆ ದೃಷ್ಟಿಯಿಂದ, ದೇಶದ ಅಭಿವೃದ್ಧಿ ದೃಷ್ಟಿಯಿಂದ ಕೂತು ಕೆಲಸ ಮಾಡಿದಾರಲ್ಲ. ಎಲ್ಲಿಯ ಮೋದಿ, ಎಲ್ಲಿಯ siddaramaiah? ಕೆಲಸ ಮಾಡುವಂತ ಮೋದಿ, ಇಲ್ಲಿ ಕಾಮ್ಚೋರ ಆಗಿರ್ತಕ್ಕಂಥ siddaramaiah ನವರು. ಹೋಲಿಕೆ ಯಾಕೆ? ಮೋದಿಗೆ ಹೋಲಿಕೆ ಮಾಡ್ಕೊಳಕ್ ಹೋಗ್ಬೇಡಿ. ಇದು ನಿಮ್ಮ ಬಯೋಡೇಟಾ. ಮೋದಿ ಅಂದರೆ ಕಾಯಕ ಯೋಗಿ, siddaramaiah ಅಂದ್ರೆ ಮಜಾ ಮಾಡುವ ಭೋಗಿ.
ಹೋಗಿ ಹೋಗಿ.
ಹಾ, ಅದರಿಂದ ಈ ಕಾಂಗ್ರೆಸ್ ಇವತ್ತು ನಮ್ಮ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡಬೇಕು ಅಂತ ನಾನು ಬಯಸ್ತೀನಿ. ಅದೇ ರೀತಿ ಈ ಸ್ಯಾನ್ ಜನಾಂಗೀಯ ಗಲಭೆಗಳನ್ನ ಹುಟ್ಟು ಹಾಕುವಂತ ಒಂದು ಹೀನ ಕೃತ್ಯವನ್ನು ಮಾಡಿರುವಂತ ಕಾಂಗ್ರೆಸ್ಸಿನ ಅಂತಾರಾಷ್ಟ್ರೀಯ ಅಧ್ಯಕ್ಷ ಅವನ ಮೇಲೆ ಇಮಿಡಿಯೇಟ್ ಆಗಿ ಕಾನೂನು ರೀತಿ ಕ್ರಮ ತೆಗೆದುಕೊಳ್ಬೇಕು ಅಂತ ಆಗ್ರಹವನ್ನ ಮಾಡ್ತೀನಿ.
ಸರ್, ನಿನ್ನೆ ಪ್ರಜ್ವಲ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಕ್ಕಲಿಗ ಸಚಿವರು ಕಾಂಗ್ರೆಸ್ ಕಚೇರಿ.
ಅಲ್ಲ, ಒಂದೇ ನಿಮಿಷಪ್ಪ, ಇದ್ರದ್ದೇನ ಇದ್ರ ಕೇಳ್ಬಿಡ ಆಮೇಲೆ. ನಾನು ದಿನ ಅದೇ ಬೇಡ, ನಾನು ಸ್ಟಾರ್ಟಿಂಗೇ ಮಾತಾಡಿದ್ದೀನಲ್ಲ ನಿಮ್ಮ ಹತ್ರ.
ಅದಕ್ಕಿಲ್ಲ ಅಂತ ಹೇಳು.
ಉತ್ತರ ಅಲ್ಲ, ಉತ್ತರ ಕೊಡಕ್ ಅವರೆಲ್ಲ ಇದಕ್ಕೆ ಹೋಗ್ಬಿಟ್ಟವ್ರು, ರೆಸಾರ್ಟ್ಗೆ ಹೋಗ್ಬಿಟ್ಟವ್ರಲ್ಲ. ಉತ್ತರನ ನಿರೀಕ್ಷೆಯಲ್ಲಿ ಮಾಡ್ತೀನಿ. ಈಗ ರೆಸಾರ್ಟ್ ಪತ್ರ ಬರೀಬೇಕಷ್ಟೇ ನಾನು. ಅಲ್ಲ, ರೆಸಾರ್ಟ್ ರೆಸಾರ್ಟಿಗೆ ಪತ್ರ ಬರೀತೀನಿ. ಇಲ್ಲಿಲ್ಲ ಅವರಲ್ಲ, ಇಲ್ಲಿಲ್ಲ ಅವರು.
ವಿಧಾನಸೌಧದಲ್ಲಿ.
ವಿಧಾನಸೌಧದಲ್ಲಿ ಖಾಲಿ ಖಾಲಿ, ಅದಕ್ಕೆಲ್ಲ ಅಲ್ಲಿದ್ದಾರೆ. ಅಲ್ಲಿಗೆ ನಾನು ಪತ್ರ ಬರೆಯಕ್ಕೆ ಪ್ರಯತ್ನ ಮಾಡೋದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.